ನಟ ವಿಜಯ್ ರಾಘವೇಂದ್ರ ಮತ್ತು Meghana Raj ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಸಿಕ್ಕಾಪಟ್ಟೆ ಸೂಪರ್ ಆಫರ್ಸ್ಗಳು ಈಗ ವಿಜಯ ರಾಘವೇಂದ್ರ ಅವರಿಗೆ ಸಿಗುತ್ತಿದೆ. ಹೌದು, ಈಗ ವಿಜಯ ರಾಘವೇಂದ್ರ ಅವರ ಕೈಯಲ್ಲಿ ಸದ್ಯಕ್ಕೆ ಎರಡು ಸಿನಿಮಾಗಳು ರಿಲೀಸ್ ಆಗಬೇಕಾಗಿದೆ. ಅದರ ಜೊತೆಗೆ ಇನ್ನ ಎರಡು ಸಿನಿಮಾಗಳ ಒಂದು ಪ್ರಾಜೆಕ್ಟ್ ಅನ್ನ ಶುರು ಮಾಡಲಿದ್ದಾರೆ ಅತಿ ಶೀಘ್ರದಲ್ಲಿ. ಯಾಕೆಂದ್ರೆ ಕಥೆಯನ್ನು ಕೂಡ ಕೇಳಿದ್ದಾರೆ. ಜೊತೆಗೆ ಇತ್ತೀಚೆಗಷ್ಟೇ Meghana Raj ಮತ್ತೆ ವಿಜಯ ರಾಘವೇಂದ್ರ ಚಿತ್ರ ಅವಾರ್ಡ್ ಫಂಕ್ಷನ್ ಅಲ್ಲಿ ಕೂಡ ಮೀಟ್ ಆಗ್ತಾರೆ. ಇಬ್ಬರನ್ನ ನೋಡಿ ಜನತೆ ಆಗಿರ್ಬೋದು, ಅಲ್ಲಿದ್ದಂಥ ಫ್ರೆಂಡ್ಸ್ಗಳು ತುಂಬಾನೇ ಖುಷಿ ಪಡ್ತಾರೆ. Meghana Raj ಮತ್ತೆ ವಿಜಯ ರಾಘವೇಂದ್ರ ಅವರು ಹಲವು ವರ್ಷಗಳಿಂದ ಉತ್ತಮವಾದಂಥ ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನ ಕಾಪಾಡ್ಕೊಂಡಿದ್ದಾರೆ. ಇಬ್ಬರನ್ನ ನೋಡಿ ತುಂಬಾನೇ ಖುಷಿ ಪಟ್ಟರು. ನಿಮ್ಮ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವಾಗಲೂ ಕೂಡ ಇದೇ ರೀತಿ ಇರಲಿ ಅಂತ ಅಭಿಮಾನಿಗಳು ಕೂಡ ವಿಶ್ವಾಸನ ತಿಳಿಸಿದ್ದಾರೆ. ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಕುತ್ಕೊಂಡಿರುವಂತಹ ಫೋಟೋಸ್ಗಳನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಲಾಗಿದೆ. ಸೂಪರ್ ಆಗಿ ಅವಾರ್ಡ್ಗಳನ್ನು ಪಡೆದುಕೊಂಡಿದ್ದಾರೆ. ಬಹಳಷ್ಟು ಖುಷಿಯಾಗಿ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದಾರೆ ವಿಜಯ ರಾಘವೇಂದ್ರ. ವಿಜಯ ರಾಘವೇಂದ್ರ ಅವರಿಗೆ ಮನಸ್ಸಿನ ಒಳಗಡೆ ಬಹಳಷ್ಟು ನೋವಿದೆ, ಕಾರಣ ಗೊತ್ತಿದೆ ಎಲ್ರಿಗೂ ಕೂಡ. Spandana ಅವರನ್ನ ಕಳೆದುಕೊಂಡಿದ್ದಾರೆ. ಇನ್ನು ಮೇಘನಾ ಅವ್ರಿಗೂ ಕೂಡ ಬಹಳಷ್ಟು ನೋವಿದೆ ಒಳಗಡೆ, ಕಾರಣ ಗೊತ್ತಿದೆ ಎಲ್ರಿಗೂ ಕೂಡ. ಅವರು ಅದ್ಭುತವಾದಂಥ ವ್ಯಕ್ತಿ ಚಿರು ಅವರನ್ನ ಕಳೆದುಕೊಂಡಿದ್ದಾರೆ. ಸೊ ಒಟ್ಟಿನಲ್ಲಿ ಇಬ್ಬರ ಒಂದು ಗೆಳೆತನ ಇದೇ ರೀತಿ ಇರಲಿ.